ಪ್ರೀತಿಯ ನನ್ನ ಸ್ಪರ್ಧಾ ಮಿತ್ರರೇ, ಹಲವಾರು ಜನರು ಸರ್ fractions ಸಂಬಂಧಿಸಿದಂತೆ ಕ್ಲಾಸನ್ನು ಮಾಡ್ರಿ, ಭಿನ್ನರಾಶಿಯನ್ನು ತಿಳಿಸ್ಕೊಡ್ರಿ ಅಂತ ಹೇಳ್ತಾ ಇದ್ರಿ. ಇವತ್ತೇನು ಮಾಡೋಣಪ್ಪ ಅಂತಂದ್ರೆ ಭಿನ್ನರಾಶಿ ವಿಷಯಕ್ಕೆ ಸಂಬಂಧಿಸಿದಂತೆ ತರಗತಿಗಳನ್ನು ನೋಡೋಣ. ಹಾಗಾದರೆ ಇಲ್ಲಿ ಭಿನ್ನರಾಶಿಯ ಮೇಲೆ ಯಾವ ರೀತಿಯಾಗಿ ಪ್ರಶ್ನೆಗಳು ಬರ್ತಾವೋ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದಂತೆ ಅನ್ನೋದನ್ನು ನೋಡಬೇಕು. ನೋಡೋದಕ್ಕಿಂತ ಮುಂಚಿತವಾಗಿ ಭಿನ್ನರಾಶಿ ಅಂದರೆ ಏನು, ನಾವು ಯಾವುದಕ್ಕೆ ಭಿನ್ನರಾಶಿ ಅಂತ ಕರಿತೇವೆ ಅಂದಾಗ ನೋಡ್ರಿ, ಈ ನೋಡ್ರಿ 1/2, 2/3, 8/5, 3/4 etc ಮುಂತಾದವು ಅಂತ ಹೇಳ್ತೀವಿ. ಇಲ್ಲೇನು 1/2, 2/3, 8/5, 3/4 ಅಂತ ಬರ್ದಿನಲ್ರಿ, ಇವೆಲ್ಲ ಏನಪ್ಪಾ ಅಂತಂದ್ರೆ ಭಿನ್ನರಾಶಿಗಳು ಅಂತ ಹೇಳ್ತೀವಿ. ಹಾಗಾದ್ರೆ ಸರ್ ಈ ಭಿನ್ನರಾಶಿಯಲ್ಲಿ ಈಗ 1/2 ಅಂತ ಐತಿ. ಈ ಒಂದಕ್ಕೆ ಏನಂತ ಕರಿತೀವಪ್ಪ ಅಂತ ಕೇಳಿದಾಗ ಅಂಶ ಅಂತ ಕರೀತಾರೆ. ಇದಕ್ಕೆ ಒಂದಕ್ಕೂ ಏನಂತ ಕರೀತಾರೆ? ಅಂಶ. ಈ ಎರಡಕ್ಕೆ ಏನಂತ ಕರೀತಾರಪ್ಪ ಅಂತ ಕೇಳಿದಾಗ ಛೇದ ಅಂತ ಕರೀತಾರೆ. ಏನಂತ ಕರೀತಾರ? ಛೇದ. ಹಾಗಾದ್ರ 2/3ಯಲ್ಲಿ ಅಂಶ ಎಷ್ಟು ಅಂದಾಗ 2. ಹಾಗಾದ್ರೆ 8/5 ಅಲ್ಲಿ ಛೇದ ಎಷ್ಟು ಅಂದ್ರೆ 5. ಕನ್ನಡದಾಗ ಹೆಂಗೆ ಓದ್ತೇವಪ್ಪ ಅಂತ ಕೇಳಿದಾಗ 2 ಮೂರಾಂಶ, 8 ಐದಾಂಶ, 3 ನಾಲ್ಕಾಂಶ ಅಥವಾ ಓದ್ತೇವೆ. ಹಾಗಾದ್ರೆ ಸರ್ 1/2 ಅಂದ್ರೆ ಎಷ್ಟು ಅಂತ ವಿಚಾರ ಬರುತ್ತೆ. ಇದು ತಳಗಿಂದ ಏನಪ್ಪಾ ಅಂತಂದ್ರೆ ಒಟ್ಟು ಭಾಗಗಳು, ಅದರಲ್ಲಿ ಇರ್ತಕ್ಕಂಥ ಭಾಗ ಇದು ಒಂದು ಅಂದ್ರೆ. ಈ 1/2 ಅಂದಾಗ ಒಂದು ವಸ್ತು ಐತ್ರಿ, ಒಂದು ವಸ್ತು ಒಳಗ ಒಟ್ಟು ಭಾಗಗಳು ಎಷ್ಟದವ್ರಿ? 2. ಎರಡರೊಳಗೆ ಎಷ್ಟು ಭಾಗ? 1. ಇದು ಏನಪ್ಪಾ ಅಂತ ಸೂಚಿಸ್ರಿ ಅಂದ್ರ ಇದು 1/2 ಅಂತ ಈ ಟೈಪ್ ಸೂಚಿಸ್ತೇವೆ ನಾವು. ಅರ್ಥ ಆಗುತ್ತೆ? ಈ ನೋಡಿ 2/3 ಐತಿ, ಇದು 2/3. 2/3 ಅನ್ನ ಇದನ್ನ ಚಿತ್ರ ರೂಪದೊಳಗೆ ಸೂಚಿಸ್ಬೇಕಂದ್ರೆ ಒಂದು ವಸ್ತು ಒಂದ್ರೊಳಗೆ ಒಟ್ಟು ಭಾಗ ಎಷ್ಟ್ರಿ? 3 ಭಾಗ ಮಾಡಬೇಕು. ನೋಡಿ 1 2 3 3 ಭಾಗ ಆಯ್ತು. ಒಟ್ಟು ಭಾಗಗಳು ಎಷ್ಟು? ಒಂದ್ರೊಳಗ 3 ಭಾಗ. ಎಷ್ಟು ಭಾಗಗಳು? 2 ಭಾಗಗಳು. ಇವೆರಡು ಕ್ಲೋಸ್. ಇದು ಏನಪ್ಪಾ ಅಂತ ಕೇಳಿದಾಗ 2/3 ಅಂತ ಹೇಳ್ತೇವೆ. ಇಲ್ಲಿ ನೆಕ್ಸ್ಟ್ ನೋಡ್ರಿ, ಇಲ್ಲಿ 2/3 ಅಂದಾಗ ಎರಡಕ್ಕ ಮೂರರಿಂದ ಭಾಗಿಸ್ತೇವಪ್ಪ ಅಂತಂದ್ರ ಹತ್ತಂಗಿಲ್ಲ ಪಾಯಿಂಟ್ ಕೊಟ್ಟು ಪೂಜೆ ತಗೋತೇವೆ ಇಲ್ಲಿ. ಅವಾಗ 3 6 12 ತಗೋತೇವೆ, 0.6 ಅಂತ ಬರ್ತದ. ಅಂದ್ರೆ ಒಂದಕ್ಕಿಂತ ಕಡಿಮೆ ಅದ ಇದ್ರ ವ್ಯಾಲ್ಯೂ. 2/3 ಒಂದಕ್ಕಿಂತ ವ್ಯಾಲ್ಯೂ ಕಡಿಮೆ ಅದ. ಹಾಗಾಗಿ ಒಂದೇ ವಸ್ತುವಿನೊಳಗೆ ಸೂಚಿಸ್ಲಕ್ ಬರ್ತದ. ಈ ಟೈಪ್ ಸೂಚಿಸ್ಬೇಕು. ಅದನ್ನೇ ಇಲ್ಲಿ ಐತಿ ನೋಡ್ರಿ, 8/5 ಐತಿ. ಇದ್ರ ವ್ಯಾಲ್ಯೂ ಎಷ್ಟು ಅಂತ ಕೇಳ್ದ ನೋಡ್ರಿ, ನಿಮಗೆ ಆಲ್ರೆಡಿ ಏನಪ್ಪಾ ಅಂತಂದ್ರೆ ದಶಮಾಂಶಗಳನ್ನ ಭಿನ್ನರಾಶಿಯನ್ನ ದಶಮಾಂಶಗಳಿಗೆ ಪರಿವರ್ತಿಸೋದು ಹೇಗೆ ಅಂತ ಹೋದ ಕ್ಲಾಸಲ್ಲಿ ಹೇಳಿದ್ದೀನಿ. ಮೊದಲಿನ ಕ್ಲಾಸ್ಗಳನ್ನ ನೋಡ್ರಿ, ಸುಮಾರು ನಾನು 170 ವಿಡಿಯೋಸ್ ಮೇಲೆ ಅದಾವ್ರಿ. ಎಲ್ಲಾನು ಏನಪ್ಪಾ ಅಂತ almost all mathematics mental ability ಸಂಬಂಧಪಟ್ಟಿದಾವ. ಇನ್ನು ಬೇಸಿಕ್ ಮ್ಯಾಥ್ಸಿಗೆ ಸಂಬಂಧಪಟ್ಟಿದ್ದು ಕ್ಲಾಸ್ಗಳನ್ನ ನಾನು ನೆಕ್ಸ್ಟ್ ಮಾಡ್ಬೇಕಾಗ್ಯದ, ಅವುಗಳನ್ನು ಕೂಡ ನಾನು ಏನಪ್ಪಾ ಅಂತಂದ್ರೆ ಮಾಡಿಕೊಟ್ಟಿರ್ತೀನಿ ರೀ. ಈಗ ನೋಡ್ರಿ, 8/3 ಐತಿ. ಇದನ್ನ ಸೂಚಿಸ್ರಪ್ಪ ಚಿತ್ರ ಒಳಗೆ ನೋಡೋಣ್ರಿ. ಒಟ್ಟು ಭಾಗಗಳೆಷ್ಟು ರೀ? 5. ಒಂದು ತೆಗೆದೆ ರೀ. ಎಷ್ಟು ಭಾಗ ತೆಗಿಬೇಕ್ರಿ? 5 ಮಾಡ್ಬೇಕ್ರೆ. 1 ಪಾರ್ಟ್, 2, 3, 4, 5. 1, 2, 3, 4, 5 ಭಾಗ ಆಯ್ತು. ಇನ್ನು 8 ಹೆಂಗೆ ಸೂಚಿಸಿದ್ರಿ? ಇದ್ರಾಗ ಬರ್ತದೇನ್ರಿ ಸೂಚಿಸ್ಲಕ್ಕ? ಬರಂಗಿಲ್ಲ. ಯಾಕೆ ಬರಂಗಿಲ್ಲ ಅಂದ್ರೆ 8/5 ಅನ್ನೋದು ಏನಾಗೈತಪ್ಪ ಅಂತ ಕೇಳಿದ್ರ ಒಂದಕ್ಕಿನ ದೊಡ್ಡದೈತ್ರಿ ಇದು. ಒಂದು ನಂಬರ್ಕಿನ ಏನಪ್ಪ ಅಂತಂದ್ರೆ ದೊಡ್ಡದು. ಯಾಕ್ರಿಂದ ನೋಡ್ರಿ, 8/5, 5 ಒಂದಲೇ 5 ಒಂದಲೇ ಎಷ್ಟು ಉಳಿತ್ರಿ? 3 ಉಳಿತು. ಹತ್ತಂಗಿಲ್ಲ, ಪಾಯಿಂಟ್ ಕೊಟ್ಕೇಶ ಪೂಜೆ ತೊಗೊಂಡ್ರೆ 30 ಆಯ್ತು. 5 ಆರ್ಲೆ 30, 1.6 ಐತಿ ಇದ್ರ ವ್ಯಾಲ್ಯೂ. ಇದ್ರ ವ್ಯಾಲ್ಯೂ ಎಷ್ಟ್ರಿ? 1.6, 1.6 ಅಂತ ಆಯ್ತು. ಹಾಗಾಗಿ ಒಂದು ಪೂರ್ತಿ ಅದ, ಇನ್ನು ಒಂದ್ರೊಳಗೆ ಏನಪ್ಪ ಅಂತ 6ರಷ್ಟು ಭಾಗ ಅಂತಂದಂಗೆ. ಈಗ ಉದಾಹರಣೆಗೆ ಒಂದ್ರೊಳಗೆ 5 ಭಾಗ ಮಾಡಿದೆ. ಈಗ ನೆಕ್ಸ್ಟ್ ಇನ್ನೊಂದು ಚಿತ್ರ, ಇದ್ರಾಗ ಎಷ್ಟು ಮಾಡ್ಬೇಕ್ರಿ? 5, 1, 2, 3, 4, 5. 8/5 ಅದ. ಈಗ 5 ಮುಗಿದೂರಿ. ಈ 8ರಾಗ 5 ಹೋದ್ರೆ ಎಷ್ಟು ಉಳಿದ್ರಿ? ಇನ್ನ 3 ಉಳಿದು. ಹಾಗಾದ್ರೆ ಇದು 1, ಇದು 1, ಇದು 1. ಇದು ಏನಾಯ್ತಪ್ಪ ಅಂತ ಕೇಳಿದಾಗ 8/5 ಅಂದಾಗ ಒಂದು ಪೂರ್ತಿ, ಒಂದ್ರೊಳಗೆ ಏನಪ್ಪ ಅಂತಂದ್ರೆ ಇದು 3 ಭಾಗ ಕೂಡಿದಾಗ ಏನಾಗುತ್ತೆ ಅಂದ್ರೆ 8/5 ಅಂತ ಹೇಳ್ತೇವೆ. ಇದನ್ನ ಏನ್ ಮಾಡ್ರಪ್ಪ ಅಂತ ಕೇಳಿದಾಗ ನಾವು ಮಿಶ್ರ ಭಿನ್ನರಾಶಿಯಾಗಿ ವಿಷಮ ಭಿನ್ನರಾಶಿಯಾಗಿ ಸೂಚಿಸ್ತೇವೆ ನೋಡ್ರಿ. ಆ ಟೈಪ್ ಭಿನ್ನರಾಶಿಯಾಗಿ ಬರೋದು ನೋಡ್ರಿ. 8/5 is ಕೊಟ್ಟು ಇದನ್ನೇ ಹೆಂಗ್ ಬರಿಬೋದ್ರಿ? 1 2 5 ಮೀನ್ಸ್ 1.25 ಅಂಶ ಬರಿಬೋದ್ರೆ ನೋಡ್ರಿ. 1.52 ಅಂಶ ಅಂದಾಗ 5 ಒಂದ್ಲೆ 5, ಇದು 3 ಬರ್ತದೆ. ಇದು 5 ಒಂದ್ಲೆ 5, 1 3 8/5 ಅಂತ ಹೇಳ್ತೇವೆ. 8/5 ಮೀನ್ಸ್ ಒಂದು ಪೂರ್ತಿ ಮತ್ತು ಒಂದ್ರೊಳಗೆ ಎಷ್ಟು ಭಾಗ? 3 ಭಾಗ ಅಂದಂಗೆ. ಇದು ಕ್ಲಿಯರ್ ಆಗುತ್ತೆ? ಇನ್ನೊಂದು ಸಾರಿ ತೋರಿಸ್ತೀನಿ ನೋಡ್ರಿ. 8/5 ಇದನ್ನ ಏನಪ್ಪಾ ಅಂತಂದ್ರ ವಿಷಮ ಭಿನ್ನರಾಶಿಯಾಗಿ ಬರ್ದೇವು ಅಂದ್ರ ಈಗ ಹೆಂಗಾಗತ್ರಿ? 3/5 ಇಲ್ಲಿ 1 ಮೀನ್ಸ್ 1.35 ಅಂಶ ಅಂತ. 5 ಒಂದ್ಲೆ 5, 3 ಕೂಡ್ಸಿದ್ರ 8, 8/5 ಅಂದಂಗ. ಅಂದ್ರ ಒಂದು ಪೂರ್ತಿ ಭಾಗ ಮತ್ತು ಎರಡನೇದ್ರೊಳಗೆ ಎಷ್ಟು ಭಾಗ ಆವರಿಸ್ಕೊಂಡೈತಿ? 3 ಭಾಗ ಅಂದಂಗ. ಈ ಟೈಪ್ ಆಗುತ್ತೆ ಈ ಚಿತ್ರದ, ಆ ಟೈಪ್ ಬರಿಬೋದು. ಬೇಸಿಕ್ ರೀ ಇದು. ನಿಮಗೇನು ಕ್ಲಿಯರ್ ಆಯ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ಬೇಕಿದ್ರೆ ನೆಕ್ಸ್ಟ್ ಭಿನ್ನರಾಶಿಗಳು ಹಂಗೆ ಏನಪ್ಪ ಅಂತ ಕಂಟಿನ್ಯೂಸ್ ಬಂದಾಗ ಅಲ್ಲಿನೂ ಹೇಳ್ಕೊತಾ ಹೋಗಿರ್ತೀನಿ ರೀ. ಈಗ ನೆಕ್ಸ್ಟ್ ಭಿನ್ನರಾಶಿಗಳ ಸಂಕಲನ ಅಂತ ಬರ್ತವೆ. ಅದಕ್ಕಿಂತ ಮುಂಚಿತವಾಗಿದ್ರೆ ಏನು ನೋಡ್ರಿ, 2/5, 3/6, 4/3, 3/8, next 5/6. ಇದರಲ್ಲಿ ಯಾವುದು ದೊಡ್ಡ ಭಿನ್ನರಾಶಿಯಾಗಿದೆ ಅಂತ ಕೇಳ್ತಾನೆ. ಇವಕ್ರೊಳಗೆ ದೊಡ್ಡದು ಯಾವ್ದದ ಅಂತ ಕೇಳ್ತಾನೆ. ಇದರಲ್ಲಿ ದೊಡ್ಡದು ಯಾವ್ದದ ನೋಡ್ರಿ, ಮ್ಯಾಗಿಂದು ಸಣ್ಣದೈತಿ, ತೆಳಗಿನ ನಂಬರ್ ಏನೈತಿ ದೊಡ್ಡದೈತಿ, ಅಂಶ ಛೇದ ದೊಡ್ಡದೈತಿ, ಹಾಗಾಗಿ ಇದು ಪಾಯಿಂಟ್ ಒಳಗೆ ಬರ್ತಾ. ಇದನ್ನು ಏನಪ್ಪಾ ಅಂತಂದ್ರೆ ಪಾಯಿಂಟ್ ಒಳಗೆ ಬರ್ತಾ. ಇದು ನೋಡ್ರಿ, ಇದು 1 ಪಾಯಿಂಟ್ ಸಮಥಿಂಗ್ ಬರ್ತರಿ, ಯಾಕಂದ್ರೆ ಮ್ಯಾಗಿಂದು ಅಂಶ ಹೆಚ್ಚೈತಿ. ಇದು ನೆಕ್ಸ್ಟ್ ನೋಡ್ರಿ, ಅಂಶ ಏನಪ್ಪಾ ಅಂತಂದ್ರೆ ಸಣ್ಣದೈತಿ, ಛೇದ ದೊಡ್ಡದೈತಿ, ಇದನ್ನು ಪಾಯಿಂಟ್ ಒಳಗೆ ಬರ್ತಾ. ಹಾಗಾದ್ರೆ ಇಲ್ಲಿ ಏನಪ್ಪಾ ಅಂತ 5/6 ಅಂದಾಗ ಇದನ್ನು ಪಾಯಿಂಟ್ ಒಳಗೆ ಬರ್ತಾ. ಹಾಗಾದ್ರೆ ಇದರಲ್ಲಿ ದೊಡ್ಡದಾದ ಭಿನ್ನರಾಶಿ ಯಾವುದಂದ್ರ 4/3 ಅಂದಂಗ. ಸರ್ ಹೆಂಗ್ರಿ ಅಂತ ವಿಚಾರ ಬರ್ತದೆ ನಿಮ್ಗೆ. ಹೆಂಗಂದಾಗ ನೋಡ್ರಿ, 2/5 ಐತಿ, 5 ಒಂದ್ರೆ ಹತ್ತಂಗಿಲ್ಲ ಪಾಯಿಂಟ್ ಕೊಟ್ಟು ಪೂಜೆ ತೋತು, 5 ನಾಲ್ಕಲೇ 20, ಅಂದ್ರೆ 2/5 ಅಂದ್ರೆ ಎಷ್ಟು ಅಂತ ಕೇಳಿದಾಗ ಎಷ್ಟು ಅಂತ ಕೇಳಿದಾಗ 0.4 ಅಂತ ಹೇಳ್ತೇವೆ ಇದ್ರದ್ದು ವ್ಯಾಲ್ಯೂ. ಈ 3/6 ಐತ್ರಿ, ಇದು ಎಷ್ಟಾಗುತ್ತಪ್ಪ ಅಂತ ಕೇಳಿದಾಗ ಹತ್ತಂಗಿಲ್ಲ ಪಾಯಿಂಟ್ ಕೊಟ್ಟು ಪೂಜೆ ತೊಗೊಂದೇವು ಅಂದ್ರೆ 6 ಒಂದ್ಲೆ 6 ಐದ್ಲೆ ಎಷ್ಟು 30, ಅಂದ್ರೆ 0.5 ಆಗುತ್ತೆ, 0.5 ಬರುತ್ತೆ ಅದ್ರದ್ದು. ಇನ್ನು ನೆಕ್ಸ್ಟ್ 4/3 ಐತ್ರಿ. 4/3 ಐತಪ್ಪ ಅಂತಂದ್ರೆ ಆಲ್ರೆಡಿ 3 ಒಂದ್ಲೆ 3, ಹತ್ತಂಗಿಲ್ಲ ಪಾಯಿಂಟ್ ಕೊಟ್ಟು ಪೂಜೆ ತೊಗೊಂಡ್ರೆ 3 ಮೂರ್ಲೆ 9, 1.3 ಬರ್ತಾ ಇದ್ರದ್ದು. 3 3 ಕಂಟಿನ್ಯೂಸ್ ಆಗುತ್ತೆ ಇದ್ರದ್ದು. ಇನ್ನು ಇದು ನೋಡಿದಾಗನು 3 ಐತಿ, ಇದನ್ನು ಪಾಯಿಂಟ್ ಒಳಗೆ ಬರ್ತಾ. ಇದು 5 ಐತಿ, ಇದನ್ನು ಪಾಯಿಂಟ್ ಒಳಗೆ ಬರ್ತಾ. ಹಾಗಾಗಿ ದೊಡ್ಡದಾದ ಭಿನ್ನರಾಶಿ ಯಾವುದಪ್ಪ ಅಂತ ಕೇಳಿದಾಗ 4/3 ಅಂತ ಹೇಳ್ತು. ಇನ್ನು ಇದರೊಳಗೆ ಚಿಕ್ಕದಾದ ಭಿನ್ನರಾಶಿ ಯಾವುದು ಅಂದಾಗ ಯಾವಾಗ ಕಡಿಮೆ ಬರ್ತಲ್ರಿ ಅದು ಚಿಕ್ಕದಾದ ಭಿನ್ನರಾಶಿ ಅಂತ ಹೇಳ್ತು. ಅರ್ಥ ಆಗುತ್ತೆ? ಇನ್ನು ಈ ಭಿನ್ನರಾಶಿಗಳಿಗೆ ಸಂಬಂಧಿಸಿದಂತೆ ಭಿನ್ನರಾಶಿಗಳ ಸಂಕಲನ, ಭಿನ್ನರಾಶಿಗಳ ವ್ಯವಕಲನ, ಭಿನ್ನರಾಶಿಗಳ ಸಂಕಲನದ ಮೇಲೆ ಯಾವ ಟೈಪ್ ಪ್ರಶ್ನೆಗಳನ್ನು ಮಾಡ್ತಾ ಇರ್ತಾನಂದಾಗ, ಈಗ ಒಂದು ಟ್ಯಾಂಕನ್ನು ಒಂದು ನಲ್ಲಿಯು 20 ನಿಮಿಷಗಳಲ್ಲಿ ತುಂಬುತ್ತದೆ. ಅದೇ ನಲ್ಲಿಯಿಂದ ಇನ್ನೊಂದು ಟ್ಯಾಂಕ್ 30 ನಿಮಿಷಗಳಲ್ಲಿ ತುಂಬುತ್ತದೆ. ಹಾಗಾದರೆ ಎರಡೂ ನಲ್ಲಿಗಳನ್ನು ಒಂದೇ ಸಮಯದಲ್ಲಿ ಚಾಲೂ ಮಾಡಿದಾಗ ಅಥವಾ ಪ್ರಾರಂಭಿಸಿದಾಗ ಆ ನಲ್ಲಿಯು ಎಷ್ಟು ನಿಮಿಷಗಳಲ್ಲಿ ತುಂಬುತ್ತದೆ ಅಥವಾ ಎಷ್ಟು ಗಂಟೆಗಳಲ್ಲಿ ತುಂಬುತ್ತದೆ? ಈ ಟೈಪ್ ಪ್ರಶ್ನೆಗಳು ಬರ್ತಾ ಇರ್ತಾವ್ರಿ. ಆ ಕಾಲ ಮತ್ತು ಕೆಲಸ ಹೇಳ್ತಿದ್ದೇವಲ್ರಿ, ಅದನ್ನೇ ಏನಪ್ಪ ಅಂತ ಭಿನ್ನರಾಶಿ ಮ್ಯಾಗ ಮಾಡ್ತಾ ಇರ್ತಾನ. ಅವುಗಳನ್ನು ನಾವು ಯಾವ ಟೈಪ್ ಆನ್ಸರ್ಸ್ ಬೇಕೋ ಅದನ್ನು ಹೆಂಗೆ ಬಿಡಿಸ್ಬೇಕು ಅನ್ನೋದು ಏನು ಮಾಡೋಣ ಅಂದ್ರೆ ನಂತರದ ತರಗತಿಯಲ್ಲಿ ನೋಡೋಣ ಅಂತ ಹೇಳುತ್ತಾ ಇವತ್ತಿನ ತರಗತಿಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.